ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಾವು ನಿಮ್ಗೆ ಪರ್ಫೆಕ್ಟಾಗಿ ಮೊಸರು ಅವಲಕ್ಕಿ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀವಂತ ಬರ್ರಿ. ಮೊದಲಿಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಂಬರೋಣಂತ. ಒಂದು ಕಪ್ ಅವಲಕ್ಕಿ, ಒಂದು ಕಪ್ ಮೊಸರು, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ, ಟೊಮೆಟೊ, ಸೌತೆಕಾಯಿ ಸಣ್ಣದಾಗಿ ತುರಿದ್ಕೊಂಡು ಇಟ್ಕೊಂಡಿದ್ದೀನಿ. ಬೇಕಂದರೆ ಗಜ್ರಿ ಕೂಡ ಯೂಸ್ ಮಾಡ್ಕೋಬೋದು. ಸಣ್ಣದಾಗಿ ಹೆಚ್ಚಿರುವಂತಹ ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟಿದ್ರೆ ಸಾಕ್ರಿ, ನಾವು ಪರ್ಫೆಕ್ಟಾಗಿ ಮೊಸರು ಅವಲಕ್ಕಿನ ಮಾಡ್ಕೋಬೋದು. ಇವಾಗ ತಡ ಮಾಡೋದು ಬೇಡ್ರಿ, ಸ್ಟಾರ್ಟ್ ಮಾಡೋದಂತ ಬರ್ರಿ. ಮೊದಲಿಗೆ ನಾವೇನು ತೊಗೊಂಡಿದ್ವಲ್ಲ ಅವಲಕ್ಕಿನ, ಅವನ್ನ ಚಂದಾಗ ನೀರು ಹಾಕ್ಕೊಂಡು ತೊಳ್ಕೊಳ್ಳೋಣಂತ್ರಿ. ಇದು ಚಂದಾಗಿ ತೊಳ್ಕೊಂಡೇನ್ರಿ, ಇದು ನೀರೆಲ್ಲ ಬಸ್ಕೊಂಬರ್ತೀನಂತ್ರಿ. ನೋಡ್ರಿ, ಈಗ ನೀರೆಲ್ಲ ಬಸ್ಕೊಂಬಂದೀನಿ. ಇದಕ್ಕೆ ಒಂದು ಕಪ್ ಆಗುವಷ್ಟು ಮೊಸರು ಹಾಕಾಕತ್ತೇನ್ರಿ. ಸಣ್ಣದಾಗಿ ತುರಿದುಕೊಂಡಿರುವಂಥ ಸೌತೆಕಾಯಿ, ಸಣ್ಣದಾಗಿ ಹೋಳ್ಕೊಂಡಿರುವಂಥ ಟೊಮೆಟೊ, ಸಣ್ಣದಾಗಿ ಹೋಳ್ಕೊಂಡಿರುವಂಥ ಈರುಳ್ಳಿ, ಸಣ್ಣದಾಗಿ ಹೋಳ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಚೆಂದಾಗ ಮಿಕ್ಸ್ ಮಾಡೋಣಂತ್ರಿ. ಅಂದರೆ ಎಲ್ಲದ್ರ ಜೋಡಿ ಅದು ಅವಲಕ್ಕಿ ಮೊಸರು ಏನು ಹಾಕಿವಲ್ಲ ಎಲ್ಲನೂ ಚೆಂದಾಗ ಮಿಕ್ಸ್ ಆಗ್ಬೇಕ್ರಿ. ನೋಡ್ರಿ, ಈಗ ಮಿಕ್ಸ್ ಆಗೈತಿ. ನಾ ಯಾವ ಕಪ್ ಒಳಗೆ ಮೊಸರು ತೊಗೊಂಡಿದ್ನಲ್ಲ ಅದ ಕಪ್ಪಿಂತ್ರ ಎರಡೂವರೆ ಕಪ್ ನಾನು ನೀರು ಹಾಕಾಕತ್ತೀನಿ ರೀ. ನೀವು ಅದ್ರ ಕನ್ಸಿಸ್ಟೆನ್ಸಿ ನೋಡಿ ಹಾಕೋರಿ. ಅಳಕ್ ಬೇಕಂದ್ರೆ ಸ್ವಲ್ಪ ಅಳಕ್ ಮಾಡ್ಕೋರಿ, ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡಿರಿ. ಅವಲಕ್ಕಿ ಸ್ವಲ್ಪ ನೀರು ಇಂಕೋತೈತೆ ಅಂತ ಹೇಳಿ ನಾ ಎರಡೂವರೆ ಕಪ್ ನೀರು ಹಾಕಾಕತ್ತೀನಿ ರೀ. ಅದನ್ನು ಒಂದ್ಸರಿ ಚಂದಾಗ ಕಲಸ್ಕೊಳ್ಳೋಣಂತ್ರಿ. ನೋಡ್ರಿ, ಈ ರೀತಿಯಾಗಿ ಕಲಸ್ಕೋಬೇಕದು. ಸ್ವಲ್ಪ ತಣ್ಣ ನೀರು, ಕೋಲ್ಡ್ ನೀರು ಹಾಕ್ರಿ, ಅಂದ್ರೆ ತಿನ್ನಬೇಕಾದ್ರೆ ಭಾಳ ಟೇಸ್ಟ್ ಹತ್ತೈತದು. ಇಲ್ಲಪ್ಪ ಅಂದ್ರೆ ನೀವು ಮಾಡಿ ಆದ್ಮ್ಯಾಗ ಫ್ರಿಜ್ ಒಳಗೆ ಇಡ್ರಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣಂತ ಬರ್ರಿ. ಮೊದಲಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಕಾದಾದ ನಂತರ ಜೀರಿಗೆ ಹಾಕೋಣಂತ್ರಿ. ಜೀರಿಗೆ ಎಲ್ಲ ಚಟಪಟ ಅನ್ಬೇಕ್ರಿ. ಅದಾದ್ಮ್ಯಾಗ ಸಣ್ಣದಾಗಿ ಹೋಳ್ಕೊಂಡಿರುವಂತಹ ಮೆಣಸಿನ್ಕಾಯಿನ ಹಾಕಿ ಚಂದಾಗ ಫ್ರೈ ಮಾಡ್ಬೇಕ್ರಿ ಅದನ್ನ. ಇದಕ್ಕೆ ಒಗ್ಗರಣೆ ಅಂದ್ರೆ ಭಾಳ ಏನಿಲ್ರಿ, ಕರಿಬೇವಿನ ಸೊಪ್ಪು ಇದ್ರೆ ಹಾಕ್ರಿ, ಇಲ್ಲಪ್ಪ ಅಂದ್ರೆ ಅದು ಆಪ್ಷನಲ್ ಐತ್ರಿ. ಈಗಿದು ಫ್ರೈ ಆಗೈತೆ ನೋಡ್ರಿ ಜೀರಿಗೆ ಮತ್ತು ಮೆಣಸಿನ್ಕಾಯಿ. ಈಗ ನಾವು ಮೊಸರಲಕ್ಕಿ ಏನು ಮಾಡಿಟ್ಕೊಂಡಿವಲ್ರಿ, ಇದ್ರೊಳಗೆ ನಾವೀಗೇನು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಜೀರಿಗೆ ಮತ್ತು ಹಸಿಮೆಣಸಿನ್ಕಾಯಿ, ಇದನ್ನು ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ್ರಿ. ಅದನ್ನು ಚಂದಾಗ ಒಂದ್ಸಾರಿ ಮಿಕ್ಸ್ ಮಾಡೋಣಂತ್ರಿ.
ನೋಡ್ರಿಲ್ಲ, ನಾನು ಮಿಕ್ಸ್ ಮಾಡತ್ತೀನಿ ಈಗ. ಈ ರೀತಿಯಾಗಿ ಚಂದಾಗ ಮಿಕ್ಸ್ ಮಾಡೋಣಂತ್ರಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಖಾರದ ಬುಂದೇರಿ, ಇಲ್ಲಪ್ಪ ಅಂದ್ರೆ ದಾಳಂಬ್ರಿ ಹಣ್ಣು, ಇಲ್ಲಪ್ಪ ಅಂದ್ರೆ ಆಲೂ ಬುರ್ಜಿ, ಇಂಥವೆಲ್ಲ ಹಾಕ್ಕೊಂಡು ತಿನ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆತೈತಿ. ಸ್ವಲ್ಪ ಕೋಲ್ಡ್ ಮಾಡಿ ತಿನ್ರಿ, ಅಂದ್ರೆ ಇನ್ನೂ ಟೇಸ್ಟ್ ಬರ್ತೈತಿ ಇದಕ್ಕೆ. ನೋಡ್ರಿ, ಈ ರೀತಿ ಒಳಗೆ ನಾನು ನಿಮ್ಗೆ ಸರ್ವ್ ಮಾಡಿ ತೋರ್ಸಾತೇನೆ ರೀ. ನಾನು ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೆ. ಇಲ್ಲಿ ನನಗೆ ಎರಡು ಕಪ್ ಆಗುವಷ್ಟು ಮೊಸರು ಅವಲಕ್ಕಿ ಆಗೈತಿ. ಈ ನನ್ನ ಸ್ಟೈಲ್ ಒಳಗೆ ನೀವೊಂದು ಸಾರಿ ಮಾಡ್ಕೊತೀನಿ, ನಿಮಗೂ ಇಷ್ಟ ಆಗತ್ತೆ ಅಂದ್ಕೊಂಡಿನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ಹೊಸ ರೆಸಿಪಿಯೊಂದಿಗೆ. Thanks for watching.